ದೀಪದ ಬೆಳಕಿನಲ್ಲಿ ಹೊಸ ಕನಸು ಹೊಳೆಯಿತು. ನವರಾತ್ರಿಯ ನಗುಗೆ ಹೊಸ ಶಕ್ತಿ ಹರಿಯಿತು.
ದಸರಾ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಳಬಾಗಿಲು ಜನತೆಗೆ ಹರ್ಷಭರಿತ ಸುದ್ದಿ. ನಿಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಈಗ ನಿಮ್ಮ ಮನೆ ಬಾಗಿಲಿನಲ್ಲೇ ಅತ್ಯಾಧುನಿಕ ಬ್ಯಾಂಕಿಂಗ್ ಸೇವೆಗಳನ್ನು ಆರಂಭಿಸಿದೆ. ಗೃಹ ಸಾಲ, ನಿಮ್ಮ ಕನಸಿನ ಮನೆಗೆ ಸುಲಭ ಸಾಲ. ವಾಹನ ಸಾಲ, ಹೊಸ ವಾಹನದ ಕನಸು ಸಾಕಾರ. ಚಿನ್ನದ ಸಾಲ, ತ್ವರಿತ ವಿಶ್ವಾಸಾರ್ಹ ಸೇವೆ. ಎಜುಕೇಷನ್ ಸಾಲ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಇನ್ನು ಅನೇಕ ಆಕರ್ಷಕ ಸೇವೆಗಳೊಂದಿಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಈಗಲೇ ಪ್ರಯೋಜನ ಪಡೆಯಿರಿ. ಸ್ಥಳ: NH 75 ರಸ್ತೆ, ವಂಶೋದಯ ಆಸ್ಪತ್ರೆ ಪಕ್ಕದ ಫೂಲ್ ಕಾಂಪ್ಲೆಕ್ಸ್, ಮುಳುಬಾಗಿಲು ನಗರ, ವಿಶಾಲ್ ಪಾರ್ಕಿಂಗ್ ವ್ಯವಸ್ಥೆಯೊಂದಿಗೆ. ಒಮ್ಮೆ ಭೇಟಿ ನೀಡಿ. ಸೇವೆ ಮತ್ತು ನಂಬಿಕೆಯ ಹೊಸ ಅನುಭವಕ್ಕಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಿಮ್ಮ ಕನಸುಗಳಿಗೆ ನಂಬಿಗಸ್ತ ನೆರವು.
ಹಬ್ಬದ ಹರ್ಷದಲ್ಲಿ ಮನೆ ತುಂಬಿ ನಲಿಯಿತು, ಹೃದಯದ ತುಂಬ ಹೂವು ಬೆಳಗಿತು. ದಸರಾ ದೀಪದ ಹಬ್ಬ, ಹರ್ಷದ ಕಂಬನಿ, ಕನಸಿಗೆ ಬಾಗಿಲು ತೆರೆದ ಪಂಜಾಬ್ ಬ್ಯಾಂಕ್. ನಿಮ್ಮ ಕನಸುಗಳಿಗೆ ಸಾಲ ತರುವ ಸ್ನೇಹ, ಇದು ನಮ್ಮ ದಾರಿಯ ಹೊಸ ಬೆಳಕು. ಮನೆ ಕಟ್ಟಿ ನೋಡುವ ಕನಸು ಸಾಕಾರ, ವಾಹನದ ಹಾಸು ಹೊಕ್ಕು ಸಾಕಾಗುವ ಭಾರ, ಚಿನ್ನದ ಬೆಳಕಿಗೆ ವಿಶ್ವಾಸದ ಹೂವ ಹೂವ, ಮಕ್ಕಳ ಭವಿಷ್ಯಕ್ಕೆ ಬುದ್ಧಿಯ ಹೆಚ್ಚಿಸುವ. ರಸ್ತೆಯ ಪಕ್ಕದ ಪೂಲ್ ಕಾಂಪ್ಲೆಕ್ಸ್ ನಲ್ಲಿ ತೆರೆದ ಬಾಗಿಲು, ನಿಮ್ಮ ಸಂತೋಷದ ಕನಸುಗಳಿಗೆ ದಾರಿ. ಪಂಜಾಬ್ ಬ್ಯಾಂಕ್ ಕೊಡಲಿದೆ ನಂಬಿಕೆ. ದಸರಾ ದೀಪದ ಹಬ್ಬ, ಹರ್ಷದ ಕಂಬನಿ, ಕನಸಿಗೆ ಬಾಗಿಲು ತೆರೆದ ಪಂಜಾಬ್ ಬ್ಯಾಂಕ್, ಕನಸುಗಳಿಗೆ ಸಾಲ ತರುವ ಸ್ನೇಹ, ಇದು ನಮ್ಮ ದಾರಿಯ ಹೊಸ ಬೆಳಕು.
ನಮಸ್ತೆ, ನನ್ನ ಹೆಸರು ರಾಮಚಂದ್ರ ಕೆ ಅಂತ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಮ್ಯಾನೇಜರ್ ಆಗಿದ್ದೀನಿ. ಈ ಮೂಲಕ ನಾನು ತಮಗೆ ತಿಳಿಸುವುದೇನೆಂದರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವತಿಯಿಂದ ಮುಳಬಾಗಿಲು ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮುಳಬಾಗಿಲು ಜನತೆಗೆ ತಿಳಿಸುವುದೇನೆಂದರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮುಳಬಾಗಿಲು ತಾಲೂಕಲ್ಲಿ ಹೊಸದಾಗಿ ಶಾಖೆಯನ್ನು ತೆರೆಯಲಾಗಿದೆ. ತಾವುಗಳು ಬ್ಯಾಂಕಿಂಗ್ ಸೇವೆಗಳನ್ನು ಉಪಯೋಗಿಸಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮುಳಬಾಗಿಲು ಶಾಖೆ ಮುಳಬಾಗಿಲು ಅಲ್ಲಿ ಕೋರ್ಟ್ ಹೋಗುವ ದಾರಿಯಲ್ಲಿ ಬಿಫೋರ್ ವಂಶೋದಯ ಹಾಸ್ಪಿಟಲ್ ಹತ್ರ ನಿಮಗೆ ಸಿಗುತ್ತೆ. ಪೂಲ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕನ್ನು ತೆರೆಯಲಾಗಿದೆ. ಮೇ 12ರಂದು ಪಂಜಾಬ್ ನ್ಯಾಷನಲ್ ಬ್ಯಾಂಕು ಮುಳಬಾಗಿಲಲ್ಲಿ ಶಾಖೆಯನ್ನು ತೆರೆಯಲಾಗಿರುತ್ತೆ. PNB bank nationalised bank ಆಗಿದ್ದು 131 ವರ್ಷಗಳಿಂದ ಬ್ಯಾಂಕಿಂಗ್ ಸೇವೆಗಳನ್ನು ಸಲ್ಲಿಸುತ್ತಾ ಬಂದಿದೆ. ಇದು ಭಾರತದ ಎರಡನೆಯ ಅತಿ ದೊಡ್ಡ ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿದ್ದು, ಈ ಶಾಖೆಯ ಮೂಲಕ ಪ್ರಜೆಗಳಿಗೆ ತಿಳಿಸುವುದೇನೆಂದರೆ, ನಮ್ಮ ಬ್ಯಾಂಕಿಂಗ್ನಲ್ಲಿ ಎಲ್ಲ ಥರದ ಬ್ಯಾಂಕಿಂಗ್ ಸೇವೆಗಳು ಉಪಲಬ್ಧಿ ಇದ್ದು, ಈ ಮೂಲಕ ತಾವುಗಳು ಬ್ಯಾಂಕಿಂಗ್ನ ಎಲ್ಲ ಸೇವೆಯನ್ನು ಪಡೆದುಕೊಳ್ಳಬೇಕೆಂತಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.